S V nine ವಾರ್ತೆಗೆ ಸ್ವಾಗತ. ಅಂಚೆ ಕಚೇರಿಗೆ ಅಕೌಂಟ್ ತೆರೆಯಲು ಮುಂದಾದ ಮಹಿಳೆಯರು. ಪೋಸ್ಟ್ ಆಫೀಸಿನಲ್ಲಿ ಅಕೌಂಟ್ ಮಾಡಿಸಿದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರ ಅಕೌಂಟಿಗೆ ಮೂರು ಸಾವಿರ ಹಾಕುತ್ತಾರೆ ಎಂದು ಸುಳ್ಳು ವದಂತಿ. ಮಹಿಳೆಯರು ಅಕೌಂಟ್ ಮಾಡಿಸಲು ಪೋಸ್ಟ್ ಆಫೀಸ್ಗೆ ಆಗಮನ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅಂಚೆ ಕಚೇರಿಯಲ್ಲಿ ಮಹಿಳೆಯರು ಅಕೌಂಟ್ ಮಾಡಿಸಿದರೆ ಮೂರು ಸಾವಿರ ಹಾಕುತ್ತಾರೆ ಎಂಬ ವದಂತಿ ಮಹಿಳೆಯರಿಂದ ಮಹಿಳೆಯರಿಗೆ ಹಬ್ಬುತ್ತಿದ್ದು, ಎಲ್ಲರೂ ಅಂಚೆ ಕಚೇರಿಗೆ ಆಗಮಿಸಿ ಅಕೌಂಟ್ ಮಾಡಿಸುತ್ತಿದ್ದಾರೆ. ಇದನ್ನು ಅಲ್ಲಿಯ ಅಂಚೆ ಕಚೇರಿಯ ಮುಖ್ಯ ಅಧಿಕಾರಿಗಳಾದ ವಿಷ್ಣು ಅಜ್ಜಿ ಅವರನ್ನು ಮಾಧ್ಯಮದ ಮುಖಾಂತರ ವಿಚಾರಿಸಿದಾಗ, ಈಗ ಎರಡು ಮೂರು ದಿನಗಳಿಂದ ಅತ್ಯಧಿಕ ಮಹಿಳೆಯರು ತಮ್ಮ ಅಕೌಂಟನ್ನು ಮಾಡಿಸಲು ಮುಗಿಬೀಳುತ್ತಿರುವುದನ್ನು ನೋಡಿ ವಿಚಾರಿಸಿದಾಗ, ನರೇಂದ್ರ ಮೋದಿಜಿಯವರು ನಮ್ಮ ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಜಮಾ ಮಾಡುತ್ತಾರೆ, ಅದಕ್ಕಾಗಿ ನಾವು ಅಕೌಂಟ್ ಮಾಡಿಸುತ್ತೇವೆ ಎಂದು ಮಹಿಳೆಯರು ಏಕಾಏಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಸರ್ಕಾರದಿಂದ ಅಥವಾ ಮೇಲಧಿಕಾರಿಗಳಿಂದ ನಮ್ಮ ಇಲಾಖೆಗೆ ಯಾವುದೇ ತೆರನಾದ ಮೂರು ಸಾವಿರ ಜಮಾ ಮಾಡುವಂತಹ ಯೋಜನೆಯ ಮಾಹಿತಿಯನ್ನು ನೀಡಿರುವುದಿಲ್ಲ. ಆದರೆ ನಾವು ಯಾರಾದರೂ ಅಕೌಂಟ್ ಮಾಡಿಸಿದ್ದಲ್ಲಿ ಅಂಥವರ ಅಕೌಂಟ್ ಮಾಡಿಕೊಳ್ಳಲು ಎರಡು ನೂರು ರೂಪಾಯಿ ತೆಗೆದುಕೊಂಡು ಅಕೌಂಟ್ ಮಾಡಿಸಿಕೊಳ್ಳುತ್ತಿದ್ದೇವೆ ಅಷ್ಟೇ ಹೊರತು ಯಾವುದೇ ತೆರನಾದ ಸರ್ಕಾರದಿಂದ ನಮಗೆ ಮಾಹಿತಿ ಇರುವುದಿಲ್ಲ ಎಂದು ತಿಳಿಸಿದರು. ಅಂಚೆ ಕಚೇರಿಗೆ ಆಗಮಿಸಿದ ಮಹಿಳೆಯರನ್ನು ವಿಚಾರಿಸಿದಾಗ ಗ್ರಾಮದ ಎಲ್ಲ ಮಹಿಳೆಯರು ನರೇಂದ್ರ ಮೋದಿಜಿ ಅವರು ಮೂರು ಸಾವಿರ ರೂಪಾಯಿಗಳನ್ನು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಮಾಡಿಸಿದರೆ ಹಾಕುತ್ತಾರೆ ಎಂದು ಮಾತನಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ನಾವು ಪೋಸ್ಟ್ ಆಫೀಸಿಗೆ ಬಂದು ಅಕೌಂಟ್ ಮಾಡಿಸಲು ಮುಂದಾಗುತ್ತಿದ್ದೇವೆ ಎಂದು ತಿಳಿಸಿದರು. ಚೆನ್ನಯ್ಯ ಹಿರೇಮಠ್, ಕುಕನೂರು ತಾಲೂಕು.
ಯಾರು ಹೇಳಿದ್ರಮ್ಮ?
ಯಾರು ಇಲ್ರಿ, ನಮ್ಗೆ ಬೇರೆ ಜನ ಬಂದಾರ, ಹೆಣ್ಮಕ್ಳು ಬಂದಾರ ಅಷ್ಟೇ ಹೇಳಿದ್ರಿ. ಈಗ ಅವ್ರು ಮಾಡ್ಸ್ಯಾರ ಇವ್ರು ಮಾಡ್ಸ್ಯಾರ ಅಂತಂದು ನಾನು ಗೌರ್ಮೆಂಟ್ ನಮ್ಗೇನು ಗೊತ್ತಿಲ್ಲ, ಒಟ್ಟು ಅವ್ರು ಮಾಡ್ಸ್ಯಾರ ಇವ್ರು ಮಾಡ್ಸ್ಯಾರ ಅಂತ ನಾವು ಬಂದು ಮತ್ತೆ ಮಾಡ್ಸೇ ಬಿಡೋಣ ಅನ್ನೋದು ಮಾಡಿಸ್ಬಿಟ್ವಿ ನೋಡಿರಿ.
ಹಾಂ
ಆ ಸರ್ ಏನು ಬ್ಯಾಡ ಅಂದ್ರೆ ಬಿಡ್ರಿ, ಈ ಸುಳ್ಳು ಎರಡು ರೂಪಾಯಿ ಹಾಕಂತೀರಿ ಬ್ಯಾಡ್ರಿ ನೀವು ಅಲ್ಲಿ ಬಂದ ಇದು ಇಲ್ಲ ಅಂದ್ರೆ ನಾವು ಇರ್ಲಿ ಬಿಡ ಮತ್ತೆ ಎಲ್ಲರೂ ಮಾಡ್ಸಕತ್ತಾರಲ್ಲ ಅಂತಂದು ಮಾಡಿಸ್ಬಿಟ್ರಿ ಸರ್.
ಹಾಂ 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 ಹ್ಞೂ ಗೌರ್ಮೆಂಟ್ನಿಂದ ಮೋದಿ ಅವರು ಮೂರು ಸಾವಿರ ಹಾಕ್ತಾರಂತ ಹೇಳಿದರು. ಹ್ಞೂ ಹ್ಞೂ
ನಮ್ಮಂತ ಜನ ಹೆಣ್ಮಕ್ಳು ಬಂದಾರ ಅಂತಂದಿದ್ದು, ನಮ್ಗೆ ಅವ್ರದ್ದು ಇವ್ರದ್ದು ಇದು ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಜೀರೋ ಅಕೌಂಟ್ ಮೋದಿಂದ ಮಾಡಿಸಿದ್ನಲ್ಲ,
ಹಾಂ
ಹ್ಞೂ
ಮತ್ತು ಇದು ಏನಾರ ಇರಬಹುದು. ಜೀರೋ ಅಕೌಂಟ್ ಮಾಡಿದಕ್ಕೆ ಮತ್ತು ಒಂಚೂರು ತೊಗೊಂಡಿವಲ್ಲ ನಾವು ಲಾಭ ಅದರ್ಲಿಂದ.
ಇರ್ಬೋದು, ಅವ್ರು ಮಾಡ ಮಾಡ್ಸಿಲ್ರಿ, ನಾವು ಉಮಿಗೆ ಎರಡು ತಿಂಗಳು ಮಾಡ್ಸಿದ್ವಿ. ಹ್ಞೂ
ಹ್ಞೂ
ಒಂದು ಐದು ಐದು ನೂರು ರೂಪಾಯಿ ಹಾಕಿದ್ದು ಅವಾಗ ಗುರ್ತಾಗಿಲ್ಲ. ಈಗ ಏನಾರ ಕೊಡ್ಬೋದು ಅನ್ನೋದು.
ಎಷ್ಟು ತಿಂಗ್ಳು ಸರ್?
ಬಂದು ಇಲ್ಲಿ ಮಠ ಇಲ್ಲಿ ಬಂದ್ರೆ ಏನು ಬ ಎರಡು ಸರ್ತಿ ಬಂದ್ರೂ ಆಗವಲ್ದು ನಮ್ಗೆ.
ಎಲ್ಲರೂ ಜನ ಹ್ಞೂ.
ಅಲ್ರಿ, ಈಗ ಮೋದಿ ಅವರ ಅಕೌಂಟ್ಗೆ ಮೂರು ಸಾವಿರ ಹಾಕ್ತಾರೆ ಅನ್ನೋಕೆ ನೀವು ಬಂದಿರಿ. ಈಗ ನಿಮ್ಗೆ ಮಾಹಿತಿಯನ್ನು ಯಾವ ಸರ್ಕಾರದಿಂದ ಬಂದಾಯಿತು ಅಥವಾ ಯಾರು ನಿಮ್ಗೆ ಮಾಹಿತಿ ಕೊಟ್ಟರು?
ಹ್ಞೂ ಹಾಗೆ ಒಬ್ರಿಗೊಬ್ರು ಹೇಳಿದ್ದು.
ಹೇಳಿದ್ದೆ.
ನಾವು ಸರ್ಕಾರದವ್ರು ನಮ್ಗೆ ಎಲ್ಲಿ ಹೇಳ್ಬೇಕು?
ಹ್ಞೂ ಹ್ಞೂ ಹ್ಞೂ
ಒಬ್ರಿಗೊಬ್ರು ಬಾಯಿಂದ ಕೇಳಿ ಏನೋ ಅನುಕೂಲ ಆಗತ್ತಂತ ಬಂದೀವಿ.
ಪೋಸ್ಟ್ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಪೋಸ್ಟಿಗೆ ಎಷ್ಟು ಬರ್ತಂತ ಹೇಳಿದರು?
ಮಾಡಿಸಿರಿ. ಹಾಂ, ಬರ್ತಾ ಮೂರು ಸಾವಿರ ರೂಪಾಯಿನ ಹಾಕ್ತಾನೆ ಮೋದಿ ಅಂತ ಹೇಳ್ಯಾರ.
ಹ್ಞೂ
ನೋಡೋಣ ಮತ್ತು ಏನಪ್ಪ ಒಂದು ಅನುಕೂಲ ಆಗತ್ತೆ ಅಂತಂದು ಬರಾಕತ್ತೀವಿ.
ಹಾಂ ಹಾಂ.
ಈ ಮೂಲಕ ನಿಮಗೆ ತಿಳಿಯಪಡಿಸೋದು ಏನಂದರೆ, ಈಗ ಈ ನಮ್ಮಲ್ಲಿ ಆ, ಸಾಕಷ್ಟು ಮಹಿಳೆಯರು ಅಕೌಂಟನ್ನು ಓಪನ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಕಾರಣ, ಮೋದಿಯವರು ಮೂರು ಸಾವಿರ ರೂಪಾಯಿ ಅಮೌ ಅಮೌಂಟನ್ನು ಹಾಕ್ತಾನ ಅಂತ ಕಾರ್ಡಿಗೆ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಮಾಡಿದರೆ ಕಾರ್ಡಿಗೆ ಹಾಕ್ತಾನ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಶುದ್ಧ ಸುಳ್ಳು. ಆ ರೀತಿ ಆದೇಶ ನಮಗೆ ಸರ್ಕಾರದಿಂದ, ಯಾವುದೇ ಸರ್ಕಾರದಿಂದ ಆದೇಶ ಬಂದಿರುವುದಿಲ್ಲ. ಇದೆಲ್ಲ ಜನ ಜನ ತಾವೇ ಮಾತಾಡಿಕೊಂಡು ಈ ಥರ ನಮ್ಮಲ್ಲಿ ಅಕೌಂಟ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಸೊ ಇದು ಎಲ್ಲ ಶುದ್ಧ ಸುಳ್ಳಾಗಿದೆ. ಇದು ಅಕೌಂಟ್ ಬೇಕಾದ್ರೆ ನಮ್ಮಲ್ಲಿ ಆ ಅಕೌಂಟನ್ನು ಅಕೌಂಟ್ ಓಪನ್ ಮಾಡಲಿಕ್ಕೆ ಅವಕಾಶ ಇದೆ. ನಮಗೆ ಬೇಕಾದ್ರೆ ಯಾರು ಬೇಕಾದ್ರೂ ಅದನ್ನು ಫಿಂಗರ್ ಪ್ರಿಂಟ್ ಹೆಬ್ಬೆಟ್ಟು ಒತ್ತಿ ಬಿಟ್ಟು ಅದನ್ನು ಅಕೌಂಟ್ ಮಾಡಿಸ್ಬೋದು. ಎರಡು ನೂರು ರೂಪಾಯಿ ಅಕೌಂಟಿಗೆ ಚಾರ್ಜಸ್ ಮಾಡಲಾಗುವುದು. ಆದ ಕಾರಣ ಈ ಈ ರೀತಿಯಿಂದ ಈ ರೀತಿಯಾದ ನಮ್ಮಲ್ಲಿ ಭಾಳ ಒತ್ತಡ ಒತ್ತಡದ ಒಂದು ವಾತಾವರಣ ಕ್ರಿಯ ಕ್ರಿಯೇಟ್ ಆಗಿದೆ. ಸೊ ಇದರಿಂದ ಯಾವುದೇ ರೀತಿಯಿಂದ ಮ- ನಮಗೆ ಸರ್ಕಾರದ ಆದೇಶದ ಪ್ರಕಾರ ಯಾವುದೇ ರೀತಿಯಿಂದ ಮೋದಿಯವರು ದುಡ್ಡು ಹಾಕ್ತಾರೆ ಅನ್ನೋದು ಯಾವುದೇ ಸುದ್ದಿ ಸುದ್ದಿ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಅದನ್ನು ತಿಳಿದುಕೊಳ್ಳು ತಿಳಿದುಕೊಂಡು ಆ, ಬ- ಇದರ ಸದುಪಯೋಗ ಪಡಿಸ್ಕೋಬೇಕು.